ನಾಲ್ಕರಂದು ಶ್ರೀನಿವಾಸ ಕಲ್ಯಾಣ ಎಂಬ ಧಾರ್ಮಿಕ ಕಾರ್ಯಕ್ರಮವನ್ನ ವಿನೋಬನಗರದ ಶುಭಮಂಗಳ ಸಮುದಾಯ ಭವನದಲ್ಲಿ ಸಂಜೆ ಐದು ಮೂವತ್ತಕ್ಕೆ ಆಯೋಜಿಸಲಾಗಿದೆ ಎಂದು ಶ್ರೀಗಂಧ ಸಾಂಸ್ಕೃತಿಕ ಸಂಸ್ಥೆ ತಿಳಿಸಿದೆ. ಈಗಾಗಲೇ ರಾಜ್ಯಾದ್ಯಂತ ಹೆಸರು ಮಾಡಿರುವ ಶ್ರೀನಿವಾಸ ಕಲ್ಯಾಣ ಜಿಲ್ಲೆಯಲ್ಲಿ ನಾಲ್ಕನೇ ಬಾರಿ ನಡೆಯಲಿದೆ. ತಿರುಪತಿಯಲ್ಲಿ ಜರುಗುವ ರೀತಿ ದಾಸ ಸಾಹಿತ್ಯ ನಡೆಸೋದ್ರಲ್ಲಿ ನಿಪುಣತೆಯನ್ನ ಹೊಂದಿರೋದ್ರಿಂದ ಕಾರ್ಯಕ್ರಮ ನಡೆಯುತ್ತದೆ ಅನ್ನೋ ಮಾಹಿತಿಯನ್ನ ನೀಡಲಾಯಿತು.
ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಕಳೆದ ಇಪ್ಪತ್ತು ಏಳು ವರ್ಷಗಳಿಂದ ಮಾನ್ಯ ಕೆ ಎಸ್ ಈಶ್ವರಪ್ಪನವರ ಘನ ಅಧ್ಯಕ್ಷತೆಯಲ್ಲಿ ನಾವು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಸಾಹಿತ್ಯಿಕವಾಗಿ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳನ್ನು ಹಲವಾರು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮಲ್ಲಿ ಭಾಳಷ್ಟು ಜನ ಸಾಹಿತಿಗಳು ಬಂದಿದ್ದಾರೆ, ದೊಡ್ಡ ದೊಡ್ಡ ವಿದ್ವಾಂಸರುಗಳು ಬಂದು ಪ್ರವಚನಗಳನ್ನು ನೀಡಿದ್ದಾರೆ. ಇಂಥ ಶ್ರೀಗಂಧ ಈಗ ಇಪ್ಪತ್ತ್ನಾಲ್ಕನೇ ತಾರೀಕು ಶನಿವಾರ ಶ್ರೀನಿವಾಸ ಕಲ್ಯಾಣ ಅಂತ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಈ ಶ್ರೀನಿವಾಸ ಕಲ್ಯಾಣನ ನಾವೀಗಾಗಲೇ ಮೂರು ಬಾರಿ ಮಾಡಿದ್ದೀವಿ. ಮೂರನೇ ಬಾರಿ ಮಾಡಿದಾಗ ಕೋವಿಡ್ ಸಮಯ, ಕಾಯಿಲೆ ಕಡಿಮೆ ಆಗಲಿ ಅಂತ ಮಾಡಿದ್ವಿ, ಜನನೂ ಕಡಿಮೆ ಆದರು. ಅವತ್ತಿನಿಂದ ನಮ್ಮ ಮೇಲೆ ಒಂದು ಹೊಣೆಗಾರಿಕೆ ಇತ್ತು ಮತ್ತು ಒತ್ತಡವೂ ಇತ್ತು, ಇನ್ನೊಮ್ಮೆ ಶ್ರೀಗಂಧದಲ್ಲಿ ಶ್ರೀಗಂಧದಿಂದ ಶ್ರೀನಿವಾಸ ಕಲ್ಯಾಣವನ್ನು ಮಾಡಬೇಕು ನಗರದಲ್ಲಿ ಅಂಥೇಳಿ. ನಾವೆಲ್ಲ ಈಶ್ವರಪ್ಪನವರನ್ನು ಕೇಳಿದಾಗ ಅವರು ಇಲ್ಲ ಎಲ್ಲ ಸೇರಿ ಮಾಡೋಣ ಅಂಥೇಳಿ ಇಪ್ಪತ್ತ್ನಾಲ್ಕನೇ ತಾರೀಕು ಶ್ರೀವಾರಿ ಫೌಂಡೇಶನ್ ಬೆಂಗಳೂರು ಅವರು ತಿರುಪತಿ ಒಳಗೆ ಯಾವ ರೀತಿ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮ ನಡೆಯುತ್ತೋ ಅದೇ ರೀತಿ ಶಿವಮೊಗ್ಗದಲ್ಲಿ ಕೂಡ ನಡೆಸ್ಕೊಡ್ತಾರೆ. ಅವರು ಈಗಾಗಲೇ ಹಿಂದೆ ಎರಡು ಬಾರಿ ನಡೆಸಿದ್ದಾರೆ, ಈ ಬಾರಿಯೂ ಅವರೇ ನಡೆಸ್ಕೊಡ್ತಾ ಇದ್ದಾರೆ. ಶನಿವಾರ ಇಪ್ಪತ್ತ್ನಾಲ್ಕನೇ ತಾರೀಕು ಎಂಟು ಇಪ್ಪತ್ತ್ನಾಲ್ಕು ಎಂಟು ಇಪ್ಪತ್ತ್ನಾಲ್ಕರ ಶನಿವಾರ ಐದು ಮೂವತ್ತರಿಂದ ವಿನೋಬನಗರ ಅರವತ್ತು ಅಡಿ ರಸ್ತೆಯಲ್ಲಿರುವ ಶನೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದರೆ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ, ನಾವು ಆವರಣದಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ಆದರೆ ಮಳೆಯ ಕಾರಣ, ಈ ಮಳೆ ಯಾವಾಗ ಬರುತ್ತೆ ಯಾವಾಗ ಹೋಗುತ್ತೆ ಒಂದು ಗೊತ್ತಿಲ್ಲ. ಆದ್ದರಿಂದ ಮಳೆಯ ಕಾರಣದಿಂದಾಗಿ ಶುಭಮಂಗಳ ಕಲ್ಯಾಣ ಮಂದಿರದ ಒಳಗಡೆ ಮಾಡ್ತಿದ್ದೀವಿ. ಹೊರಗಡೆ L E D T V ಇರುತ್ತೆ, ಬಂದ ಜನಗಳಿಗೆ, ಅಂದರೆ ಹೆಚ್ಚಾಗಿ ಬಂದ ಜನಗಳಿಗೇನು ನೋಡೋದಕ್ಕೆ ತೊಂದರೆ ಆಗೋದಿಲ್ಲ ಅಂತೇಳಿ. ಈ ಕಾರ್ಯಕ್ರಮಕ್ಕೆ ಮುಂಚೆ ಗು ನಗರದ ಗುರುಗುಹ ಸಂಗೀತ ಸಭಾ.